Sponsored by BNR Reshmi Educational and Charitable Trust, PU College of Arts, Science and Commerce, Kusnur Road, Kalaburagi. Doctor ಸರೋಜಿನಿ ಮಹಿಷಿ ವರದಿ ಕಡ್ಡಾಯವಾಗಿ ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿ ಇಂದು ವೀರಕನ್ನಡಿಗರ ಸೇನೆಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಉಗ್ರ ಪ್ರತಿಭಟನೆ ನಡೆಸಲಾಯಿತು.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ವೀರ ಕನ್ನಡಿಗರ ಸೇನೆಗೆ.
ಕನ್ನಡಿಗರ ಅನ್ನದ ಪ್ರಶ್ನೆಯಾಗಿರುವ ಡಾಕ್ಟರ್ ಸರೋಜಿನಿ ಮಹಿಷಿಯವರು ಸರ್ಕಾರಕ್ಕೆ ವರದಿ ಸಲ್ಲಿಸಿ ದಶಕಗಳೇ ಕಳೆದು ಹೋಗಿವೆ. ಆದರೆ ಆ ವರದಿ ಇದುವರೆಗೂ ಅನುಷ್ಠಾನಕ್ಕೆ ಬಾರದೇ ಇರೋದು ರಾಜ್ಯದ ಜನತೆಯ ಬದುಕಿನ ಬಗ್ಗೆ ಸರ್ಕಾರ ಅಲಕ್ಷ್ಯತನದಿಂದ ವರ್ತಿಸುತ್ತಿದೆ ಎಂದು ಖಂಡಿಸಿ ಕನ್ನಡಿಗರ ಒಕ್ಕೂಟ ಇಂದು ಪ್ರತಿಭಟನೆ ನಡೆಸಿತು. ಈ ಮೂಲಕ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆಗುತ್ತಿರುವ ಅನ್ಯಾಯವನ್ನ ಸರ್ಕಾರ ಈ ಕೂಡಲೇ ಸರಿಪಡಿಸಿ ನ್ಯಾಯ ಒದಗಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಒಕ್ಕೂಟದಿಂದ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇಂದು ಪ್ರಮುಖವಾದಂಥ ನಮ್ಮ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಗೆ ಜಾರಿಗೆ ಒತ್ತಾಯಿಸಿ ಇವತ್ತು ನಾವು ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಿದ್ದೀವಿ. ಇವತ್ತು ಬಹು ವರ್ಷಗಳಿಂದ ಏನು ನೆನೆಗುದಿ ಬಿದ್ದಿದೆ ನಮ್ಮ ಈ ಒಂದು ಬಹುರಾಷ್ಟ್ರಗಳಲ್ಲಿ, ಕನ್ನಡ ನೆಲದಲ್ಲಿರ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಇವತ್ತು ಕನ್ನಡಿಗರದ ಅನ್ನದ ಪ್ರಶ್ನೆಯಾಗಿ, ಉದ್ಯೋಗ ವಿಚಾರದಲ್ಲಿ ಅನ್ನದ ಪ್ರಶ್ನೆ ಆಗಿರುವಂಥ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗಾದ್ರೆ ನಮ್ಮ ಯುವಕರಿಗೆ ಏನದ, ಸ್ಥಳೀಯ ಯುವಕರಿಗೆ ಅದರಲ್ಲೂ ಉದ್ಯೋಗನ ದೊರಕದಂತಾಗುತ್ತದೆ. ಇವತ್ತು ಉದ್ಯೋಗರ ಭಾಳ ಸುಗಮವಾಗಿ ಸಾಗ್ತದೆ. ಇವತ್ತು ಉದ್ಯೋಗದಿಂದ ವಂಚಿತರಾಗಿದ್ದಾರೆ. ಹಾಗಾಗಿ 58 ಪುಟಗಳ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನ್ನೋದು ಇವತ್ತು ಸರ್ಕಾರ ಯಾಕೆ ಇವತ್ತು ಜಾರಿ ಮಾಡಲಾಗ್ಯದ, ಹಿಂದೇಟು ಯಾಕೆ ಆಗ್ತದೆ ಅಂದ್ರೆ ಇವತ್ತು ಅನುಮಾನ ಎದ್ದು ಕಾಣ್ತಾ ಇದೆ. ಕಂಪನಿಗಳ ಮಾಲೀಕರ ಜೊತೆ ಸರ್ಕಾರ ಒಳಗಿಂದೊಳಗಲ್ಲಿ ಏನದ ಇವತ್ತು ಒಪ್ಪಂದ ಮಾಡಿಕೊಂಡು ಕನ್ನಡದ ಯುವಕರಿಗೆ ಏನದ ಇವತ್ತು ಅನ್ಯಾಯವನ್ನು ಸರ್ಕಾರ ಮಾಡ್ತಾ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ ಈ ಡಾಕ್ಟರ್ ಸರೋಜಿನಿ ಮಹಿಷಿ ಜಾರಿಗೆ ಮಾಡ್ತಿಲ್ಲ. ಹಾಗಾಗಿ ಬಲವಾಗಿ ನಾವು ಖಂಡಿಸ್ತಾ ಇದ್ದೀವಿ, ಇವತ್ತು ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಏನು ನಮ್ಮ ನೆಲದಲ್ಲಿ ಇವತ್ತು ಒಂದು ದಿನಕ್ಕೆ ಲಕ್ಷಾಂತರ ರೂಪಾಯಿ ಇವತ್ತು ಗಳಿಸ್ತಕ್ಕಂಥ ಕಂಪನಿಗಳಿದ್ದಾವೆ. ಅಲ್ಲಿ ಇಂಥ ಕಂಪನಿಗಳಲ್ಲಿ ನೆರೆಯ ರಾಜ್ಯಗಳ ಯುವಕರೇ ಹೆಚ್ಚಾಗಿದ್ದಾರೆ ಹೊರತು ನಮ್ಮ ಕನ್ನಡದ ಯುವಕರು ಅಲ್ಲಿ ಇವತ್ತು ಆ ನೌಕರಿಯಲ್ಲಿ ಏನಿಲ್ಲ. ಹಾಗಾಗಿ ನಾವು ಒತ್ತಾಯಿಸ್ತಾ ಇದ್ದೀವಿ, ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಮಾಡಿ ಕನ್ನಡಿಗರ ಉಳಿವಿನಗೋಸ್ಕರ, ಕನ್ನಡಿಗರ ಬದುಕಿನಗೋಸ್ಕರ ಈ ಒಂದು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ.